ಒಂದು ಸಣ್ಣ ಹಳ್ಳಿಯಲ್ಲಿ ರಾಕೇಶ್ ಎಂಬ ಯುವಕ ವಾಸಿಸುತ್ತಿದ್ದ. ಅವನ ಹೆತ್ತವರು ಅವನು ಚಿಕ್ಕವನಿದ್ದಾಗಲೇ ತೀರಿಕೊಂಡರು. ಅವನಿಗೆ ಯಾವುದೇ ಆಧಾರ ಅಥವಾ ಆಸ್ತಿ ಇರಲಿಲ್ಲ. ಅವನು ಒಂದು ಸಣ್ಣ ಗುಡಿಸಲಿನಲ್ಲಿ ವಾಸಿಸುತ್ತಿದ್ದನು. ಗ್ರಾಮದ ಮುಖ್ಯಸ್ಥ ರಾಮಪ್ಪ ತುಂಬಾ ಕರುಣಾಮಯಿ ವ್ಯಕ್ತಿ. ಅವನು ರಾಕೇಶನ ದುಸ್ಥಿತಿಯನ್ನು ನೋಡಿ ಕರುಣೆ ತೋರಿ ಅವನನ್ನು ಕೆಲಸಕ್ಕೆ ನೇಮಿಸಿಕೊಂಡನು. ಅವನಿಗೆ ವಾಸಿಸಲು ಪ್ರತ್ಯೇಕ ಗುಡಿಸಲನ್ನು ಸಹ ಕೊಟ್ಟನು. ಹೀಗೆ ಕಾಲ ಕಳೆಯುತ್ತಾ ಹೋಗುತ್ತದೆ. ರಾಕೇಶ್ ಬೆಳೆದು ದೊಡ್ಡವನಾಗುತ್ತಾನೆ. ಅವನು ಇನ್ನೂ ಮುಖ್ಯಸ್ಥನಿಗಾಗಿ ಕೆಲಸ ಮಾಡುತ್ತಿದ್ದನು. ಮುಖ್ಯಸ್ಥನಿಗೆ ಅವನ ಮೇಲೆ ಅಪಾರ ನಂಬಿಕೆಯಿತ್ತು. ಒಂದು ದಿನ ಮುಖ್ಯಸ್ಥ ರಾಕೇಶನಿಗೆ ಕರೆದು ಹೇಳಿದನು.
ರಾಕೇಶ್, ನೀನು ಈಗ ಏಕೆ ಮದುವೆ ಆಗಬಾರದು? ನಿನಗೆ ವಯಸ್ಸಾಗುತ್ತಿದೆ ಮತ್ತು ನಿನ್ನ ಹೆಂಡತಿ ಬಂದಾಗ ಅವಳು ನಿನ್ನ ಅರ್ಧದಷ್ಟು ಕೆಲಸವನ್ನು ವಹಿಸಿಕೊಳ್ಳುತ್ತಾಳೆ, ಮನೆಯನ್ನು ನಿರ್ವಹಿಸುತ್ತಾಳೆ ಮತ್ತು ನಿನ್ನ ಊಟ ಮತ್ತು ಪಾನೀಯವನ್ನು ಒದಗಿಸುತ್ತಾಳೆ. ನನಗೂ ಈಗ ಸಾಕಷ್ಟು ವಯಸ್ಸಾದವು. ದೇವರ ಕರೆ ಯಾವಾಗ ಬರುತ್ತದೆ ಎಂದು ನನಗೆ ತಿಳಿಯಲಿಲ್ಲ.
ಅಯ್ಯೋ ಮುಖ್ಯಸ್ಥರೇ, ನೀವು ಹೀಗೆ ಏಕೆ ಮಾತನಾಡುತ್ತಿದ್ದೀರಾ? ನಿಮ್ಮನ್ನು ಹೊರತುಪಡಿಸಿ ನನಗೆ ಬೇರೆ ಯಾರಿದ್ದಾರೆ? ನೀವು ನನಗಾಗಿ ತುಂಬಾ ಮಾಡಿದ್ದೀರಿ. ಬಾಲ್ಯದಿಂದ ಇಂದಿನವರೆಗೆ ನೀವು ನನಗೆ ಇಬ್ಬರು ಪೋಷಕರ ಪ್ರೀತಿಯನ್ನು ನೀಡಿದ್ದೀರಿ. ಈ ಉಪಕಾರವನ್ನು ನಾನು ಎಂದಿಗೂ ಮರುಪಾವತಿಸಲು ಸಾಧ್ಯವಿಲ್ಲ.
ರಾಕೇಶ್, ಈಗ ನೀನು ಉಪಕಾರವನ್ನು ಮರೆತುಬಿಡು. ಹೇಳು, ನೀನು ಮದುವೆ ಆಗುತ್ತೀಯಾ? ನಾನು ಹುಡುಗಿಯನ್ನು ಹುಡುಕಬೇಕೇ ಅಥವಾ ನೀವು ಬೇರೆಯವರನ್ನು ಹುಡುಕಿದ್ದೀಯಾ?
ಇಲ್ಲ ಮುಖ್ಯಸ್ಥರೇ, ನನ್ನ ಮನಸ್ಸಿನಲ್ಲಿ ಯಾವ ಹುಡುಗಿಯೂ ಇಲ್ಲ. ನಿಮಗೆ ಯಾವ ಹುಡುಗಿ ಸರಿ ಎನಿಸುತ್ತಾಳೋ ಅವಳ ಜೊತೆಯೇ ಮದುವೆ ಮಾಡಿ. ನಾನು ನಿಮ್ಮನ್ನು ಸಂಪೂರ್ಣವಾಗಿ ನಂಬಿದ್ದೇನೆ. ನೀವು ನನಗೆ ದೇವರಿಗಿಂತ ಕಡಿಮೆ ಇಲ್ಲ.
ಸರಿ ರಾಕೇಶ್, ನಿನಗೆ ತುಂಬಾ ಒಳ್ಳೆಯ ಹುಡುಗಿ ಇದ್ದಾಳೆ. ಮತ್ತು ಹೌದು, ಮದುವೆಯ ಖರ್ಚಿನ ಬಗ್ಗೆ ಚಿಂತಿಸಬೇಡ. ಆ ಜವಾಬ್ದಾರಿ ನನ್ನದು.
ಸರಿ ಮುಖ್ಯಸ್ಥರು, ನೀವು ಹೇಳಿದ ಹಾಗೆ ಆಗಲಿ.
ಮುಖ್ಯಸ್ಥನಿಗೆ ಶಂಕರ್ ಎಂಬ ಒಬ್ಬ ಎಂಬ ಮಗನೂ ಇದ್ದನು. ಅವನು ಇದನ್ನೆಲ್ಲಾ ಕೇಳುತ್ತಿದ್ದನು. ಅವನು ಕೋಪದಿಂದ ತನ್ನ ತಂದೆಯ ಬಳಿಗೆ ಹೋಗಿ,
ಅಪ್ಪ, ನೀವು ಏನು ಹೇಳುತ್ತಿದ್ದೀರಿ? ರಾಕೇಶನ ಮದುವೆಗೆ ನೀವೇಕೆ ಹಣ ನೀಡಬೇಕು? ಅವನು ನಮ್ಮ ಸೇವಕ ಎಂಬುದನ್ನು ಮರೆಯಬೇಡಿ. ಒಬ್ಬ ಸೇವಕನ ಮೇಲೆ ಅಷ್ಟೊಂದು ಮೋಹ ಸರಿಯಲ್ಲ. ನೀನು ಅವನ ಮದುವೆಗೆ ಹಣ ಕೊಟ್ಟರೆ ಅವನು ಅದಕ್ಕೆ ಒಗ್ಗಿಕೊಳ್ಳುತ್ತಾನೆ. ಅವನು ಬಾಲ್ಯದಿಂದಲೂ ನಮ್ಮ ಹಣದಲ್ಲಿ ಬೆಳೆದವನು. ಈಗ ನೀನು ಅವನಿಗೆ ಮದುವೆ ಮಾಡ್ತಿದ್ದೀಯಾ? ಅವನು ಹಣವನ್ನು ಮರಳಿ ಕೊಡಲು ನೀನು ಒಪ್ಪಂದ ತೆಗೆದುಕೊಂಡಿದ್ದೀಯಾ?
ನಿನ್ನ ಮಾತುಗಳನ್ನು ಕೇಳಲು ರಾಕೇಶ್ ನಮ್ಮ ಸೇವಕನಲ್ಲ, ಅವನು ನನ್ನ ಮಗನಂತೆ. ಮತ್ತು ಇದು ನನ್ನ ಆಸ್ತಿ. ನಾನು ಏನು ಬೇಕಾದರೂ ಮಾಡುತ್ತೇನೆ. ನಾನು ಏನು ಮಾಡಬೇಕು ಮತ್ತು ಏನು ಮಾಡಬಾರದು ಎಂದು ನನಗೆ ನೀನು ಕಲಿಸಬೇಡ. ಮತ್ತು ನಾನು ನಿನ್ನ ತಂದೆ ಎಂಬುದನ್ನು ಮರೆಯಬೇಡಿ.
ಅಪ್ಪ, ನೀನು ತಪ್ಪು ಕೆಲಸ ಮಾಡುತ್ತಿದ್ದೇನೆ. ನೀನು ನನ್ನನ್ನು ಅವನಿಗೆ ಹೋಲಿಸುತ್ತಿದ್ದೀಯಾ? ನನ್ನ ಮುಂದೆ ಅವನಿಗೆ ಏನು ಮೌಲ್ಯವಿದೆ? ಅವನ ಮುಗ್ಧ ನೋಟದಿಂದ ಮೋಸ ಹೋಗಬೇಡ. ಎಲ್ಲಾ ಬಡವರು ಹೀಗಿರುತ್ತಾರೆ. ಒಂದು ದಿನ ನಿನಗೆ ಯಾರು ನಿನ್ನವರು ಮತ್ತು ಯಾರು ನಿನ್ನವರಲ್ಲ ಎಂದು ತಿಳಿಯುತ್ತದೆ.
ನೀನು ನಿನ್ನ ಬಗ್ಗೆ ನನ್ನ ಹತ್ತಿರ ಹೇಳಬೇಡ. ನನಗೆ ಚೆನ್ನಾಗಿ ತಿಳಿದಿದೆ ಯಾರು ನನ್ನವರು ಮತ್ತು ಯಾರು ನನ್ನವರಲ್ಲ ಎಂದು. ನಾನು ತುಂಬಾ ಅನಾರೋಗ್ಯದಿಂದ ಇದ್ದಾಗ ನಿನ್ನ ಪ್ರೀತಿ ಎಲ್ಲಿಗೆ ಹೋಗಿತ್ತು? ರಾಕೇಶ್ ನನಗೆ ಆಗ ತುಂಬಾ ಸೇವೆ ಮಾಡಿದ. ಅವನು ಹಗಲಿರುಳು ಸೇವೆ ಮಾಡಿದ. ಅವನು ನನ್ನನ್ನು ನೋಡಿಕೊಂಡ ಕಾರಣವೇ ನಾನು ಇಂದು ಜೀವಂತವಾಗಿದ್ದೇನೆ. ನೀನು ಯಾವಾಗಲೂ ಕುಡಿದು ಬಿದ್ದಿರುತ್ತಿದ್ದೆ. ನಾನು ಸುಳ್ಳು ಹೇಳುತ್ತಿದ್ದೇನೆಯೇ? ಹೇಳು. ಮತ್ತು ನೀನು ಇಲ್ಲಿಗೆ ಬಂದು ನನ್ನ ಮತ್ತು ಇತರರ ಬಗ್ಗೆ ಉಪನ್ಯಾಸ ನೀಡುತ್ತೀಯ? ಇಲ್ಲಿಂದ ಹೊರಟು ಹೋಗು.
ಅವನು ನಿನ್ನ ಮೇಲೆ ಮಾಟ ಮಾಡಿದಂತೆ ತೋರುತ್ತಿದೆ. ಅದಕ್ಕಾಗಿಯೇ ನೀನು ಆ ನಿಷ್ಪ್ರಯೋಜಕ ಸೇವಕನನ್ನು ನಿನ್ನ ಮಗನಿಗಿಂತ ಹೆಚ್ಚು ಇಷ್ಟಪಡುತ್ತಿದ್ದೀಯ. ಈಗಲೇ ಒಂದು ಕೆಲಸ ಮಾಡು, ನನಗೆ ಎಲ್ಲಾ ಲೆಕ್ಕಪತ್ರಗಳನ್ನು ಕೊಡು. ಇಲ್ಲದಿದ್ದರೆ ನೀನು ಎಲ್ಲಾ ಹಣವನ್ನು ಹೀಗೆ ಹಾಳು ಮಾಡುತ್ತೀಯ ಮತ್ತು ನನಗೆ ಏನೂ ಉಳಿಯುವುದಿಲ್ಲ.
ನಾನು ಬದುಕಿರುವವರೆಗೂ ನಿನಗೆ ಏನೂ ಸಿಗುವುದಿಲ್ಲ. ನಿನಗೆ ಖಾತೆಗಳನ್ನು ಕೊಟ್ಟು ನನ್ನ ಹೆಸರನ್ನು ಕೆಡಿಸಲು ನಾನು ಬಯಸುವುದಿಲ್ಲ. ನಾನು ಅವುಗಳನ್ನು ಬಹಳ ಕಷ್ಟಪಟ್ಟು ಸಂಪಾದಿಸಿದ್ದೇನೆ. ಸಮಾಜದಲ್ಲಿ ನನಗೆ ಬಹಳಷ್ಟು ಗೌರವವಿದೆ. ದೇವರು ನಿನ್ನ ಬದಲು ರಾಕೇಶನಂತಹ ಮಗನನ್ನು ನನಗೆ ಕೊಡಬೇಕಾಗಿತ್ತು.
ಈ ನಿಷ್ಪ್ರಯೋಜಕ ರಾಕೇಶ, ಅವನಿಗೆ ನಾನು ಏನಾದರೂ ಮಾಡಬೇಕು. ಈ ನಿಷ್ಪ್ರಯೋಜಕ ಸೇವಕ ನನ್ನ ಸ್ಥಾನವನ್ನು ಆಕ್ರಮಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾನೆ ಮತ್ತು ನನ್ನ ತಂದೆ ಅವರು ನನ್ನ ಬದಲು ಆ ದರಿದ್ರ ಮನುಷ್ಯನನ್ನು ಬೆಂಬಲಿಸುತ್ತಿದ್ದಾರೆ. ನಾನು ಈ ಅವಮಾನವನ್ನು ಎಂದಿಗೂ ಮರೆಯುವುದಿಲ್ಲ. ಸಮಯ ಬಂದಾಗ ನಾನು ಅವರಿಬ್ಬರಿಗೂ ಪಾಠ ಕಲಿಸುತ್ತೇನೆ.
ಮುಖ್ಯಸ್ಥರು ರಾಕೇಶ್ ಮತ್ತು ಸೀತಾಳಿಗೆ ಮದುವೆಯನ್ನು ಮಾಡುತ್ತಾರೆ. ಈಗ ರಾಕೇಶನ ಜೀವನ ಸ್ವಲ್ಪ ಸುಧಾರಿಸುತ್ತದೆ.
ನಿಜವಾಗಿಯೂ ಸೀತಾ, ನಿಮ್ಮ ಆಗಮನವು ನನ್ನ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಿದೆ. ಇಲ್ಲಿಯವರೆಗೆ ನಾನು ನನ್ನ ಎಲ್ಲ ಕೆಲಸಗಳನ್ನು ನಾನೇ ಮಾಡುತ್ತಿದ್ದೆ. ಈಗ ನೀವು ಅಡುಗೆ ಮಾಡುವುದು ಮತ್ತು ಬಟ್ಟೆ ಒಗೆಯುವುದು ಎಲ್ಲವನ್ನೂ ನೋಡಿಕೊಳ್ಳುತ್ತೀರಿ. ಮತ್ತು ನಿಮ್ಮ ಕಾರಣದಿಂದಾಗಿ ನನ್ನ ಒಂಟಿತನವೂ ದೂರವಾಗಿದೆ. ನಾನು ಮಗುವಾಗಿದ್ದಾಗ ನನ್ನ ಹೆತ್ತವರು ನಿಧನರಾದರು ಮತ್ತು ನಂತರ ನನ್ನ ಯಜಮಾನರು ನನ್ನನ್ನು ಬೆಂಬಲಿಸಿದರು. ಅವರು ನನಗೆ ತುಂಬಾ ಮಾಡಿದ್ದಾರೆ.
ಹೌದು, ನೀವು ಹೇಳುತ್ತಿರುವುದು ಸರಿಯಿದೆ ರಾಮಪ್ಪ. ಚಿಕ್ಕಪ್ಪನವರು ಹೃದಯದಿಂದ ತುಂಬಾ ಕರುಣಾಮಯಿ ವ್ಯಕ್ತಿಯಾಗಿದ್ದಾರೆ. ಕೆಲವು ದಿನಗಳು ಹೀಗೇ ಕಳೆದವು. ಒಂದು ದಿನ ಶಂಕರ್ ಮುಖ್ಯಸ್ಥ ರಾಮಪ್ಪನಿಗೆ,
ಕೇಳು ಅಪ್ಪ, ನನಗೆ ಹತ್ತು ಸಾವಿರ ರೂಪಾಯಿ ಬೇಕು.
ನಿನಗೆ ಅಷ್ಟೊಂದು ಹಣ ಏಕೆ ಬೇಕು?
ನಾನು ಅದನ್ನು ನಿನಗೆ ಹೇಳಲಾರೆ. ನನಗೆ ಈಗ ನೀನು ಹಣವನ್ನು ಕೊಡು.
ನನಗೆ ಅರ್ಥವಾಯಿತು. ನಿನ್ನ ಮಾದಕ ವ್ಯಸನ ಮತ್ತು ಜೂಜಾಟವನ್ನು ಬೆಂಬಲಿಸಲು ನಿನಗೆ ಹಣ ಬೇಕು. ಏಕೆಂದರೆ ನೀನು ಇಷ್ಟು ದಿನ ಮಾಡುತ್ತಿರುವುದು ಅದನ್ನೇ. ಶಂಕರ್, ಮಗನೇ, ಇನ್ನೂ ಸಮಯವಿದೆ. ಗುಣಮುಖನಾಗು. ಈ ಎಲ್ಲ ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟುಬಿಡು. ಅವುಗಳಲ್ಲಿ ಏನೂ ಇಲ್ಲ. ಅವು ನಿನ್ನ ನಾಶಕ್ಕೆ ಕಾರಣವಾಗುತ್ತವೆ.
ನಾನು ಹಣವನ್ನು ಕೇಳಿದ್ದೇನೆ, ನಿನ್ನ ಬುದ್ಧಿವಂತಿಕೆ ಮಾತುಗಳನ್ನಲ್ಲ. ನಾನು ನನ್ನ ಇಚ್ಛೆಯಂತೆ ಮಾಡುತ್ತೇನೆ. ಈ ಹಣ ನನ್ನದು. ನಾನು ನಿನ್ನ ಆಸ್ತಿಯ ಏಕೈಕ ಉತ್ತರಾಧಿಕಾರಿ. ನಾನು ಅದನ್ನು ಎಲ್ಲಿ ಬೇಕಾದರೂ ಖರ್ಚು ಮಾಡುತ್ತೇನೆ. ನೀನು ನಿನ್ನ ಸಲಹೆಯನ್ನು ನಿನ್ನ ಬಳಿಯೇ ಇಟ್ಟುಕೊಂಡು ನನಗೆ ಹಣವನ್ನು ಕೊಡು.
ನೀನು ನಿನ್ನ ತಂದೆಯೊಂದಿಗೆ ಹೇಗೆ ಮಾತನಾಡುತ್ತೀಯಾ ಮೂರ್ಖ? ನಿನಗೆ ನಡವಳಿಕೆಯೂ ಇಲ್ಲ. ನೀನು ದಿನೇ ದಿನ ಕೆಟ್ಟವನಾಗುತ್ತಿರುವೆ. ನೀನು ಏನಾದರೂ ಒಳ್ಳೆಯದನ್ನು ಕೇಳಿದರೆ ನಾನು ನಿನಗೆ ಕೊಡುತ್ತಿದ್ದೆ. ಆದರೆ ಈಗ ನಾನು ನಿನಗೆ ಒಂದು ಪೈಸವನ್ನು ಕೊಡುವುದಿಲ್ಲ. ನಾನು ಈ ಸಂಪತ್ತನ್ನು ಬಹಳ ಕಷ್ಟಪಟ್ಟು ಸಂಪಾದಿಸಿದ್ದೇನೆ. ಜೂಜಾಟ ಮತ್ತು ಮಾದಕ ದ್ರವ್ಯಗಳಿಗೆ ಖರ್ಚು ಮಾಡಬಾರದು. ನನ್ನ ದೃಷ್ಟಿಯಿಂದ ದೂರ ಹೋಗು. ನಿನಗೆ ಕೊಡಲು ನನ್ನ ಬಳಿ ಒಂದು ಪೈಸವೂ ಇಲ್ಲ.
ಅಯ್ಯೋ, ನಿನ್ನ ಬಳಿ ನನಗಾಗಿ ಹಣವಿಲ್ಲ ಮತ್ತು ಆ ರಾಕೇಶನ ಮದುವೆಗೆ ಖರ್ಚು ಮಾಡಲು ನಿನ್ನ ಬಳಿ ತುಂಬಾ ಹಣವಿದೆ. ನೀನು ಇದನ್ನೆಲ್ಲ ಮತ್ತೊಮ್ಮೆ ಯೋಚಿಸು, ಇಲ್ಲದಿದ್ದರೆ ಸರಿ ಇರುವುದಿಲ್ಲ.
ನೀನು ನಿನ್ನ ತಂದೆ ಹತ್ತಿರ ಹೀಗೆ ಅಸಭ್ಯವಾಗಿ ಮಾತನಾಡುತ್ತಿದ್ದೀಯಾ? ಮತ್ತು ನೀನು ಯಾವ ಹಣವನ್ನು ಸಂಪಾದಿಸಿದ್ದೀಯಾ? ಬಾಲ್ಯದಿಂದ ಇಲ್ಲಿಯವರೆಗೆ ನಾನು ನಿನಗೆ ಯಾವುದಕ್ಕೂ ಕೊರತೆಯಾಗಲು ಬಿಡಲಿಲ್ಲ. ನಾನು ನಿನ್ನನ್ನು ಮುದ್ದಿಸಿದ್ದೇನೆ. ಬಹುಶಃ ಅದು ನನ್ನ ತಪ್ಪಾಗಿರಬಹುದು. ಅದಕ್ಕಾಗಿ ಇಂದು ನನಗೆ ಶಿಕ್ಷೆ ಆಗುತ್ತಿದೆ. ನೀನು ಇಲ್ಲಿಂದ ಹೊರಟು ಹೋಗು.
ಶಂಕರ್ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ. ಮುಖ್ಯಸ್ಥರು ಅಸಮಾಧಾನಗೊಂಡಿರುವುದನ್ನು ನೋಡಿ ರಾಕೇಶ್,
ಏನು ತಪ್ಪಾಗಿದೆ ಯಜಮಾನರೇ? ನೀವು ತುಂಬಾ ಅಸಮಾಧಾನಗೊಂಡಂತೆ ಕಾಣುತ್ತಿದ್ದೀರಿ.
ನಾನು ಏನು ಹೇಳಲಿ? ನನ್ನ ಮಗ ನನಗೆ ತುಂಬಾ ತೊಂದರೆ ಕೊಟ್ಟಿದ್ದಾನೆ. ಅವನು ದಿನದಿಂದ ದಿನಕ್ಕೆ ಕೆಟ್ಟವನಾಗುತ್ತಿದ್ದಾನೆ. ನಾನು ಅವನ ಬಗ್ಗೆ ತುಂಬಾ ಚಿಂತಿತನಾಗಿದ್ದಾನೆ. ಅವನು ಸರಿ ಮತ್ತು ತಪ್ಪುಗಳ ನಡುವಿನ ವ್ಯತ್ಯಾಸವನ್ನು ಮರೆತು ಬಿಟ್ಟಿದ್ದಾನೆ. ಈ ಹುಡುಗನಿಗೆ ಏನಾಗುತ್ತದೆ ಎಂದು ನನಗೆ ತಿಳಿಯಲಿಲ್ಲ.
ಯಜಮಾನರೇ, ಹೆಚ್ಚು ಚಿಂತೆ ಮಾಡಬೇಡಿ, ಎಲ್ಲವೂ ಸರಿಯಾಗುತ್ತದೆ. ನೀವು ಕಿರಿಯ ಯಜಮಾನನ ಜೊತೆ ದಯೆಯಿಂದ ಮಾತನಾಡಿ ವಿವರಿಸಬೇಕು. ಅವರಿಗೆ ಅರ್ಥವಾಗುತ್ತದೆ. ಅವರು ಕೆಟ್ಟ ಮನಸ್ಸಿನವರಲ್ಲ.
ರಾಕೇಶ್, ನಿನಗೆ ಗೊತ್ತಿಲ್ಲ, ವಿಷಯಗಳು ಕೈಮೀರಿ ಹೋಗಿವೆ. ಅವನು ಮಾತು ಕೇಳುವುದಿಲ್ಲ. ನಾನು ಅವನ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕಾಗುತ್ತದೆ.
ಅಷ್ಟರಲ್ಲಿ ಶಂಕರ್ ಕೋಪಗೊಂಡು,
ನನಗೆ ಹಣ ಬೇಕು, ಅದು ಏನೇ ಆದರೂ ನನಗೆ ಬೇಕು. ನಾನು ಏನು ಬೇಕಾದರೂ ಮಾಡಬಹುದು. ಇಲ್ಲಿಯೂ ನನಗೆ ನೇರ ದಾರಿಯಿಂದ ಹಣವನ್ನು ಪಡೆಯಲು ಆಗುವುದಿಲ್ಲ. ನಾನು ನನ್ನ ಅಡ್ಡದಾರಿಯಲ್ಲಿ ಪ್ರಯತ್ನಿಸಬೇಕು.
ಹೀಗೆ ಯೋಚಿಸುತ್ತಾನೆ. ಮರುದಿನ ತಿಜೋರಿಯಿಂದ ಹಣ ಕಳ್ಳತನವಾಗುತ್ತದೆ. ಮುಖ್ಯಸ್ಥನು ತನ್ನ ಎಲ್ಲಾ ಜನರನ್ನು ವಿಚಾರಿಸುತ್ತಾನೆ. ಆದರೆ ಹಣದ ಯಾವುದೇ ಕುರುಹು ಇಲ್ಲ. ಅಷ್ಟರಲ್ಲಿ ಮುಖ್ಯಸ್ಥನ ಮಗ ಶಂಕರ್ ಬಂದು,
ಏನು ವಿಷಯ ತಂದೆಯೇ? ನೀವು ತುಂಬಾ ಚಿಂತಾಗ್ರಸ್ತರಾಗಿರುವಂತೆ ಕಾಣುತ್ತಿದ್ದೀರಾ.
ಕಿರಿಯ ಯಜಮಾನರೇ, ತಿಜೋರಿಯಿಂದ ಹಣ ಕದ್ದಿದ್ದಾರೆ. ಕಳ್ಳನ ಯಾವುದೇ ಕುರುಹು ಇಲ್ಲ.
ಹಾಗಾದರೆ ಕಳ್ಳ ಬೇರೆ ಯಾರೂ ಅಲ್ಲ, ಅದು ರಾಕೇಶನೇ ಆಗಿರಬಹುದು.
ಶಂಕರ್, ಮಗನೇ, ನೀನು ಏನು ಹೇಳುತ್ತಿದ್ದೀಯಾ? ನನಗೆ ರಾಕೇಶನ ಮೇಲೆ ಪೂರ್ಣ ನಂಬಿಕೆ ಇದೆ. ಅವನು ಎಂದೂ ಇಂತಹದನ್ನು ಮಾಡುವುದಿಲ್ಲ.
ನೀನು ಅವನನ್ನು ನಂಬಿ ತಪ್ಪು ಮಾಡಿದೆ. ಅವನು ನಿನ್ನ ನಂಬಿಕೆಗೆ ಅರ್ಹನಲ್ಲ. ಹಣ ಕದ್ದವನು ಅವನು. ಅವನು ಈಗಾಗಲೇ ನಮ್ಮ ಹಣದ ಮೇಲೆ ಕಣ್ಣಿಟ್ಟಿದ್ದ. ನೀನು ಅವನಿಗೆ ತುಂಬಾ ನಂಬಿದ್ದೀಯ ಅಲ್ಲವೇ? ನೀನು ಕೆಲವೊಮ್ಮೆ ಅವನಿಗೆ ತಿಜೋರಿಯ ಕೀಲಿಗಾಡನ್ನು ಸಹ ಕೊಟ್ಟಿದ್ದೀಯಾ. ಈಗ ಅವನು ಇದಕ್ಕಾಗಿಯೇ ಹಗಲು ರಾತ್ರಿ ನಿನ್ನನ್ನು ಹಿಂಬಾಲಿಸುತ್ತಿದ್ದನೆಂದು ನಿನಗೆ ಈಗ ತಿನೇತೆ.
ಅಷ್ಟರಲ್ಲಿ ರಾಕೇಶ್ ಬರುತ್ತಾನೆ.
ಇಷ್ಟೆಲ್ಲ ಆದ ನಂತರ ಏನಾಯಿತು ಎಂದು ನೀವು ಕೇಳುತ್ತಿದ್ದೀರಿ? ನೀವು ಕದ್ದಿದ್ದೀರಿ ಮತ್ತು ನೀವು ಹೊರನಡಲು ಎಷ್ಟು ಧೈರ್ಯಶಾಲಿ ಎಂದು ನೋಡಿ. ನಿಮಗೆ ನಾಚಿಕೆ ಆಗುವುದಿಲ್ಲವೇ? ನೀವು ನಿಮಗೆ ಆಹಾರ ನೀಡುವ ತಟ್ಟೆಯನ್ನೇ ಇರುತ್ತಿದ್ದೀರಿ.
ಯಜಮಾನರೇ, ಈ ಚಿಕ್ಕ ಯಜಮಾನರು ಏನು ಹೇಳುತ್ತಿದ್ದಾರೆ? ನನಗೆ ಏನೂ ಅರ್ಥವಾಗುತ್ತಿಲ್ಲ. ಕಳ್ಳತನ ಮತ್ತು ನಾನು ಅಂತಹದ್ದನ್ನು ಕನಸಿನಲ್ಲಿಯೂ ಊಹಿಸುವುದಿಲ್ಲ.
ಮುಗ್ಧವಾಗಿ ವರ್ತಿಸಬೇಡಿ. ಕದ್ದವರು ನೀವು. ಸತ್ಯ ಹೇಳು, ಆ ಹಣ ಎಲ್ಲಿದೆ? ಅಥವಾ ನಾನು ನಿನ್ನನ್ನು ಇಲ್ಲಿಂದ ಹೊರಹಾಕುತ್ತೇನೆ. ನಿನ್ನಂತಹ ಮೋಸಗಾರನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು.
ರಾಕೇಶ್ ದುಃಖದಿಂದ ಯಜಮಾನರ ಹತ್ತಿರ.
ಯಜಮಾನರೇ, ನೀವು ನನ್ನನ್ನು ಚಿಕ್ಕವನಿದ್ದಾಗಿನಿಂದಲೂ ನೋಡಿಕೊಂಡು ಬಂದಿದ್ದೀರಿ. ನಾನು ಇಂತಹ ಕೆಲಸವನ್ನು ಮಾಡಿಲ್ಲ. ನನ್ನನ್ನು ನಂಬಿ.
ಮುಖ್ಯಸ್ಥ ಇದನ್ನೆಲ್ಲ ಕೇಳಿ,
ನನಗೆ ಗೊತ್ತು ಯಾರು ಹಣವನ್ನು ಕದ್ದಿದ್ದಾರೆ ಎಂದು. ನಿನ್ನೆ ರಾತ್ರಿ ಸ್ವತಃ ನನ್ನ ಮಗನೇ ನನ್ನ ತಿಜೋರಿ ಕಾಣೆಯಿಂದ ಹಣವನ್ನು ತೆಗೆಯುತ್ತಿರುವುದನ್ನು ನಾನೇ ನೋಡಿದ್ದೇನೆ. ಇದರಲ್ಲಿ ರಾಕೇಶನ ತಪ್ಪು ಏನೂ ಇಲ್ಲ. ಇವತ್ತಿನಿಂದ ನನ್ನ ಮಗನನ್ನು ನಾನು ಮನೆಯಿಂದ ಹೊರಗೆ ಹಾಕುತ್ತೇನೆ.
ಶಂಕರ್ ಇದನ್ನು ಕೇಳಿದ ನಂತರ ತನ್ನ ತಪ್ಪಿನ ಅರಿವಾಗಿ ತನ್ನ ತಂದೆ ಹತ್ತಿರ ಕ್ಷಮೆ ಕೇಳುತ್ತಾನೆ ಮತ್ತು ರಾಕೇಶನ ಪ್ರಾಮಾಣಿಕತೆ ಎದ್ದು ಕಾಣುತ್ತದೆ. ಗೆಳೆಯರೇ, ವಿಡಿಯೋ ಇಷ್ಟವಾಗಿದ್ದರೆ N N halli kathe channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಧನ್ಯವಾದ.